Malli, Malli.
ಬಂದೆ.
ಮಲ್ಲಿ, ಈಗ ನಿಮ್ಮ ಊರ್ ಪಕ್ಕ ಇರೋ ಬ್ಯಾಡ್ರಹಳ್ಳಿಗೆ ಹೋಗಿದ್ದೆ.
ಹೌದಾ? ಯಾರಾದ್ರೂ ಭೆಟ್ಟಾಗಿದ್ರನ್ರಿ? ಅಪ್ಪ ಅವ್ವ ಹೆಂಗದಾರ ಏನ? ವೀರನ್ಗೌಡ್ನು ಅವತ್ತು ಹೋದವ ಹೊಳ್ಳೆ ಇವತ್ತಿನವರೆಗೂ ನಮ್ಮ ಮನಿ ಸನೇಕ ಬಂದೇ ಇಲ್ಲ.
ಮಲ್ಲಿ, ಹಂಗ ಬ್ಯಾರೆದವ್ರ ಬಾಯಿಯಿಂದ ಒಂದು ವಿಷಯ ಗೊತ್ತಾತ.
ಏನ್ರಿ ಅದ?
ನಿಮ್ ತಮ್ಮ ವೀರನ್ಗೌಡನ ಮದ್ವಿನ ನಿಶ್ಚಯ ಮಾಡ್ಯಾರಂತ. ಮೊದಲ ಸಕ್ರಿ ಕಾರ್ಯ ಮಾಡ್ಬೇಕು ಅಂತ ಅನ್ಕೊಂಡಿದ್ರಂತ. ಆದ್ರ ಈಗ ದಿಢೀರ್ ಅಂತ ಹೇಳಿ ಮದ್ವಿ ಮಾಡೋದ ವಿಚಾರ ಮಾಡ್ಯಾರಂತ.
ಏನ, ವೀರನ್ಗೌಡಗ ಮತ್ತೊಂದು ಮದ್ವಿ ಮಾಡ್ತಾರಂತೇನ್ರಿ? ಇದು ತಪ್ಪಲ್ಲ?
ಮಲ್ಲಿ, ತಪ್ಪಿರೋದೆಲ್ಲ ಮಂದಾಕಿನಿ ಕಡೆನ. ಮದುವೆ ಆಗಿಂದ ಚಂದಗೆ ಗಂಡನ ಮನೆಯಾಗಿದ್ದಿದ್ರ ಇವತ್ತ ವೀರನಗೌಡಗ ಇಂಥ ಒಂದು ತಪ್ಪು ಮಾಡುವಂತ ಅವಕಾಶ ಸಿಕ್ತಿದ್ದಿಲ್ಲ. ನನ್ನ ಪ್ರಕಾರ ಇದ್ರೊಳಗ ವೀರನಗೌಡನ್ ತಪ್ಪಿಲ್ಲ. ಇಷ್ಟು ದಿನ ಕಾದು ಕಾದು ಒಂದು ಒಳ್ಳೆ ನಿರ್ಧಾರನ ಮಾಡ್ಯಾನ.
ಆದ್ರೂ ಮಂದಾಕಿನಿ ಜೀವನ ಅತಂತ್ರ ಆಕೇತಲ್ರಿ. ಆಕಿದ ಮುಂದ ಜೀವನಕ್ಕ ಆಸರ ಅಂತ ಯಾರದಾರ?
ಹುಚ್ಚಿ ಹುಚ್ಚಿ, ತನ್ನ ಕೈಯಾರೆ ತನ್ನ ಜೀವನಾನ ಹಾಳು ಮಾಡ್ಕೊಂಡಕ್ಕಿಗೆ ಏನ್ ಹೇಳಕ್ಕಾಕೇತಿ? ಮಾಡಿದ್ದು ಉಣ್ಣೋ ಮಾರಯ್ಯ ಅಂತ ಹೇಳಿ ತಾನು ಮಾಡಿರೋ ತಪ್ಪಿಗೆ ಅನುಭವಿಸ್ತಾಳ. ಮಲ್ಲಿ, ಮನಸ್ಸಿಗೆ ನೋವಾಗಕತೈತಂತ ನನಗ ಅರ್ಥ ಆಕೇತಿ. ಆದ್ರ ನೀನು ಬೇಕಾದ ನೋವು ಪಟ್ರು ಏನು ಪ್ರಯೋಜನ ಇಲ್ಲ. ಇರೋ ವಿಷಯನ ನಿನಗ ತಿಳಿಸ್ಬೇಕು ಅಂತ ಅನಸ್ತ ತಿಳಿಸೇನಿ. ಇದ್ರ ಬಗ್ಗೆ ಬಹಳ ವಿಚಾರ ಮಾಡೋದಕ್ಕೆ ಹೋಗ್ಬೇಡ. ನನಗ ಹೊಲದಾಗ ಒಂಚೂರು ಕೆಲಸ ಐತಿ, ನಾನು ಹೋಗಿ ಬರ್ತೇನೆ.
ಆಯ್ತ್ರಿ. ವೀರನ್ಗೌಡಂದು ಮಂದಾಕಿನಿ ಜೀವನ ಅತಂತ್ರ ಆತು. ವೀರನ್ಗೌಡ ಏನೋ ಎರಡನೇ ಮದ್ವಿ ಮಾಡ್ಕೋತಾನ, ಆದ್ರ ಮಂದಾಕಿನಿ ಜೀವನ ಹೆಂಗ? ಒಂದ್ ಹೆಣ್ಣಿಗೆ ಜೀವನದಾಗ ಒಮ್ಮೆ ಮದುವೆ ಆಗುದು. ಮಂದಾಕಿನಿ, ನಿನ್ನ ಕೈಯಾರೆ ನಿನ್ನ ಜೀವನ ಹಾ ಮಾಡ್ಕೊಂಡಿ. ಪಾಪ ಗಿರ್ಜಾ, ಆಕಿ ಮಾಡ್ದೇ ಇರೋ ತಪ್ಪಿಗೆ ಎಲ್ಲೇ ಯಾವ ತರ ಕಷ್ಟ ಅನುಭವಿಸಾಕತ್ತಾಳೋ ಏನು. ಸ್ನೇಹಿತರ, ವಿಡಿಯೋಕ ಒಂದ್ ಹೈಪ್ ಮಾಡ್ರಿ, ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ಮೇಲೆ ಕ್ಲಿಕ್ ಮಾಡ್ರಿ. ಹಂಗ ತಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಲೇ ಲೇ ಸೊಟ್ಟ ಸೋಬಿ, ಯಾಕಲೆ ಹೆಂಗೈತಿ ಮೈಯಾಗ? ಎತ್ತಿ, ಆಕಿ ಬೈಯದ್ ನೋಡಿ ಫೋನ್ ಕಟ್ ಮಾಡಿದೆ. ಎತ್ತಿ, ಮತ್ತ ಯಾರಿಗ ಹಚ್ಚಲಿ ಫೋನ್? ಅಯ್ಯ ನನ್ನ ತಲಿನ. ಅಲ್ಲ ವೈಷ್ಣವಿ, ಈರಿ ಕಡೆ ಫೋನ್ ಐತಿ, ಆಕಿನ್ನ ಹಚ್ಚಿ ಕೇಳಿದ್ರ ಆಕಿತ್ತು. ಸುಳ್ಳ ಹುಲ್ವ್ಯಾರ್ದ ಇರೋರ್ಗೆ ಉಷ್ಟ್ರಿಗೆ ಫೋನ್ ಹಚ್ಚಿ ತಲೆ ಹಿಡಿಸ್ಕೊಂಡ್ವಿ. ವೈಷ್ಣವಿ, ಈರಿ ಅಂತ ಹೇಳಿ ನಂಬರ್ ಐತ್ ನೋಡು, ಓದ್ಕೊಟ್ಟು ಒತ್ತಕ್ಕ.
ಹ್ಞೂ ಎತ್ತಿ. ಹಲೋ ಎತ್ತಿ, ಮಾತಾಡಕತ್ತಾರ ನೋಡು. ಈರಿ ಲೇ ಈರಿ. ಚೆನ್ನಕ್ಕನ ಹೇಳ್ತೀನಕ್ಕ. ಫೋನ್ ಯಾಕೆ ಮಾಡಿತಿ? ಏನಿಲ್ಲ ಇರವ, ಯಾಕ ಒಟ್ಟು ತಲಿ ಜಗ್ಗ ನೋಯ್ತೈತಿ. ಅದಕ್ಕ ಒಂದಿಟ ಗಟ್ಟಿನ ಚಾ ಮಾಡಿ ಕೊಡ್ಬೇಕಾಗಿತ್ತು. ನಿಮ್ಮ ಮನಿ ಅಂತಲೇ ಹೋಗಿದ್ದೆ, ಒದರಿ ಒದರಿ ಸಾಕಾತ, ಯಾರು ಓನ ಅನ್ಲಿಲ್ಲ. ಚಾ ಮಾಡ್ಬೇಕಾಗಿತ್ತಾ? ಅದು ಚೆನ್ನಕ್ಕ, ನಾನು ಒಂದಿಟ ಇಲ್ಲೇ ಒಂದಿಟ ಹೊರಗೆ ಬಂದಿದ್ನಿ. ಅಂದಂಗ ಮನ್ಯಾಗ ನೀನು ಹೊಸ ಸೊಸಿ ವೈಷ್ಣವಿ ಅದಾಳಲ್ಲ, ಓಕೆ ಅಂತಲೇ ಮಾಡಿಸ್ಕೊಂಡು ಕುಡಿಬೇಕನ ಇಲ್ಲ? ಎಲ್ಲ ಹಡಿಬಿಟ್ಟಿ 12 ತಾಸು. ನೀ ಎಲ್ಲದಿ ಅನ್ನೋದು ನಿನ್ನ ಬಾಯಾಗಿಂದ ಕಕ್ಕಿಸ್ತಾನೆ. ನನ್ನ ಸೊಸಿ ಅಂತಲೇ ಚಾ ಮಾಡಿಸ್ಕೊಂಡು ಕುಡಿಬೇಕಾ? ಕುಡಿಸ್ತಾನೆ ನಿನಗ ಬರಬ್ಬರಿ. ಈರಿ ವೈಷ್ಣವಿ ಚಾ ಮಾಡಿ ಕೊಟ್ಲು, ಆದ್ರ ನೀ ಮಾಡ್ದಂಗ ಆಗಾಕ ಸಾಧ್ಯನೇ ಇಲ್ಲ ಅಂತೇನಿ. ಅಂದಂಗ ಈರಿ ಯಾರಿಗೂ ಹೇಳ್ದಂಗ ಕೇಳ್ದಂಗ ಕಾಣ್ದಂಗ ಎಲ್ಲಿ ಹೋಗಿಲೆ? ಚೆನ್ನಕ್ಕ, ಅದು ನಾನು ಇಲ್ಲೇ ಒಂಚೂರ ಅಂಗಡಿಗೆ ಬಂದಿದ್ದೆ. ಅಯ್ಯ, ಇಲ್ಲೇ ಅಂಗಡಿಗೆ ಹೋಗೇನ? ಆತ್ ತಗೋ ಬಾ. ಏಟೊತ್ತು ಅಂಗಡಿಯಿಂದ ಬರೋದು? ನಾ ನೋಡಿದ್ರ ಕೆರೆ ಅಂತಲೇ ಬಂದನಿ. ಮಂದಿಗೆ ತೋರ್ಸಾಕ ಇದ್ದಿದ್ದು ಇಲ್ಲದ್ದು ಎಲ್ಲಾನು ಮನ್ಯಾಂದು ಗುಡಿಸಿ ಗುಂಡಾಂತರ ಮಾಡಿ ಬುಟ್ಟ್ಯಾಗ ಅರ್ಬಿ ತುಂಬಿಕೊಂಡು ಬಂದನಿ. ಈಗ ಹೋಗ ಮುಂದ ಒಣ ಅರ್ಬಿ ಒಯ್ದ್ನಂದ್ರ ಮಂದಿಗೆ ಸಂಶಯ ಬರ್ತತಿ. ಈ ಚನ್ನಿಗೆ ನೋಡಿದ್ರ ನಾನು ಆಕಿ ಗಂಡ ಎಲ್ಲರ ಹೋದ್ನಂದ್ರ ಈಕಿಗೂ ಸಂಶಯ ಬರ್ತತಿ. ಈ ಎಲ್ಲರ ನಡುವ ನಂದು ಗೌಡಂದು ಜೀವನ ಸ್ವತಂತ್ರ ಆಗಿಬಿಟ್ಟತಿ. ಅಲ್ಲ, ಕೆರೆ ಅಂತಲೇ ನಿಂತು ಗೌಡನ್ನ ಭೇಟಿಯಾಗ್ಲು ಅಥವಾ ಮನೆಗೆ ಹೋಗಿ ಗೌಡನ ಹೆಂಡತಿಗೆ ಚಾ ಮಾಡಿ ಕೊಡ್ಲು ಒಂದು ತಿಳಿವಲ್ತ. ಹಲೋ ವೀಕ್ಷಕರ, ನಾನ್ರಿ ಈರಿ ಮಾತಾಡೋದು. ನೀವ ಹೇಳ್ರಿ, ನಾನು ಕೆರೆ ಅಂತ ನಿಲ್ಲಲ್ಯೋ ಅಥವಾ ಗೌಡ್ರ ಹೆಂಡತಿಗೆ ಚಾ ಮಾಡಿ ಕೊಡ್ಲು? ವೀಕ್ಷಕರ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ ಮತ್ತ.
ತಾನು ಸಹಾಯ ಮಾಡ್ತೀನಿ ಅಂದ್ಲು, ಈಗ ಅಂತ ಹೇಳಿ ಹೋದ್ಲು. ಅಂದ್ರು ಒಂಥರ ಜನ ಅದಾರ ಇಲ್ಲೇ. ಗಿರ್ಜಾ ಅವ್ರಿಗೆ ಹುಷಾರಿಂದ ಇರು ಅನ್ಬೇಕ. ಗಿರ್ಜಾ ಅವ್ರ, ನೀವು ಬಂದ್ರಿ?
ನಾನ್ ಬಂದೆ. ನೀವು ಆ ಹೆಣ್ಮಗಳ ಹತ್ರ ಏನ್ ಮಾತಾಡ್ತಿದ್ರಿ?
ಓ ಅದ ಗಿರ್ಜಾ ಅವ್ರ, ಆ ಹೆಣ್ಮಗಳು ಯಾರು ಅಂತ ನನಗೆ ಗೊತ್ತಿಲ್ಲ.
ಯಾರು ಅಂತ ಗೊತ್ತಿಲ್ದ ಅಕ್ಕಿ ಜೊತೆ ನೀವ್ಯಾಕೆ ಮಾತಾಡಕತ್ತಿದ್ರಿ?
ಗಿರ್ಜಾ ಅವ್ರ, ನಿಜ ಹೇಳ್ತೀನ್ರಿ, ನನ್ನ ಪಾಡಿಗೆ ನಾನು ಮನಿ ಸ್ವಚ್ಛ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ಕೋಂತ ನಿಂತಿದ್ದೆ. ಆ ಹೆಣ್ಮಗಳು ತಾನ ಬಂದ್ಲು, ನಿಮಗೇನಾದ್ರೂ ಹೆಲ್ಪ್ ಬೇಕಾ ಅಂತ ಅಂದ್ಲು.
Help ಮಾಡ್ತಾಳಂತ?
ನಾನ್ ಅನ್ಕೊಂಡೆ ನಾವಿಲ್ಲಿ ಹೊಸದಾಗಿ ಬಂದವರು ಪಾಪ ಏನೋ ಸಹಾಯ ಮಾಡಕ್ ಬಂದಾಳ ಅಂತ ಆಕಿಗೆ ಧೂಳ ಹೊಡೆದ್ ಕೊಟ್ರ ಕ್ಲೀನಾಗಿ ಒರೆಸ್ತಾಳ ಮನಿ ಅಂತ ಹೇಳಿ ವಿಚಾರ ಮಾಡಿದ್ರ ಆಕಿ ನನಗ್ ಸಹಾಯ ಮಾಡಕ್ ಬಂದಿದ್ಲ ಅಥವಾ ನನ್ನಿಂದ ತನಗೇನಾದ್ರೂ ಸಹಾಯ ಸಿಗ್ತೈತಂತ ಬಂದಿದ್ಲ ಒಂದು ತಿಳಿಲಿಲ್ಲ.
ನಿಮ್ಮಿಂದ ಅಕ್ಕಿಗೆ ಎಂತ ಸಹಾಯ ಆಗ್ಬೇಕ? ಅಕ್ಕಿ ಮನಿ ಎಲ್ಲಿರಬಹುದು?
ಗಿರ್ಜಾವ್ರ, ಆಕಿ ಮನಿ ನಮ್ಮ ಮನಿ ಹಿಂದಿನ ಮನಿ ಹಿಂದಿಂದ ಅದರ ಎದುರುಗಡೆ ಮನಿಯಿಂದ ಮತ್ತ ಅದ್ರ ಎದುರುಗಡೆ ಮನಿ ಅಂತ ಏನೋ ಹೇಳಿದ್ಲು. ಆಮೇಲೆ ಆಕಿಗೆ ಏನಾತೋ ಏನೋ ಅಂತ ಹೇಳಿ ಹೋಗ್ಬಿಟ್ಲು.
ಸರಿ, ಆಗಿದ್ದು ಆತ. ಇನ್ನೊಮ್ಮೆ ನೀವು ಯಾವ ಹೆಣ್ಮಕ್ಳ ಹತ್ರ ಮಾತಾಡಕ್ ಹೋಗ್ಬೇಡ್ರಿ.
ಗಿರ್ಜಾವ್ರ, ನಿಜವಾಗ್ಲೂ ಹೇಳ್ತೀನ್ರಿ, ನಾನು ಯಾರ ಹತ್ರ ಮಾತಾಡಕ್ ಹೋಗಿಲ್ಲ. ಆಕಿನ ನಮ್ಮ ಮನಿಗ್ ಬಂದಿದ್ಲು.
ಸರಿ, ಉಪ್ಪಿಟ್ಟು ಮಾಡೇನಿ, ನೀವು ತಿಂದೆ ಕೆಲ್ಸಕ್ಕೆ ಹೋಗ್ರಿ. ನಾನು ಒಂಚೂರು ಅಕ್ಕವ್ಗ ಉಪ್ಪಿಟ್ಟು ಕೊಟ್ಟು ಮಾತಾಡ್ಸ್ಕೊಂಡ್ ಬರ್ತೀನಿ.
ಗಿರ್ಜಾ ಅವ್ರಿಗೆ ಯಾಕೋ ನನ್ನ ಮೇಲೆ ಸಿಟ್ಟು ಬಂದಂಗ ಕಾಣ್ತೈತಿ. ನನ್ನ ಮೇಲೆ ಸಿಟ್ಟು ಮಾಡ್ಕೊಳಕ ನಾ ಮಾಡಿರೋ ತಪ್ಪಾದ್ರ ಏನ?
ಯಾಕೋ ಈ ಊರಾಗಿನ ಜನ ಅಷ್ಟು ಸರಿ ಇಲ್ಲ ಅಂತ ಅನ್ನಂಗ ನನಗ ಕಾಣ್ಸಾಕುಂತೈತಿ. ಇವ್ರ ಜೊತೆ ಯಾರು ಹಂತಿಂತವ್ರು ಮಾತಾಡದೆ ಇರುವಂಗ ನೋಡ್ಕೋಬೇಕು ನಾನು.
ಇನ್ನು ಮುಂದ ಯಾವ ಹೆಣ್ಮಕ್ಳು ಕೂಡ ನಾನು ಮಾತಾಡಕ ಹೋಗುದೇ ಇಲ್ಲ.
ಹೌದಾ? ಹೂನಾ ಗಿರ್ಜಾ, ಇಲ್ದರ್ಗೆ ಒಂಥರ ಚಿಂತಿ, ಇದ್ದರ್ಗೆ ರೊಕ್ಕ ಹೆಂಗ ಹಾಳು ಮಾಡ್ಬೇಕು ಅನ್ನೋ ಚಿಂತಿ. ಯಾರಿಗೆ ಯಾವುದು ಸಮಾಧಾನ ಇಲ್ಲ. ಸರಿ ಅಕ್ಕವ, ನಾ ಇನ್ ಬರ್ಲಾ? ಗಿರ್ಜಾ, ನೀ ಇಲ್ಲದಿಯಾ ಅಂದಾಗ ಗಿರ್ಜಾ ತಿರ್ಕಪ್ಪ ಈ ದೊಡ್ಡ ಊರಾಗ ಏನ್ ಮಾಡ್ತಿರ್ಬೇಕ? ಪಾಪ ಗಿರ್ಜಾ ತಾನ ಇಷ್ಟು ಕಷ್ಟದಾಗದಾಳ. ಕಷ್ಟದಾಗ ಇನ್ನೊಬ್ರಿಗೆ ತಿನಿಸಿ ತಿನ್ನುವಂತ ಅಕ್ಕಿ ದೊಡ್ಡ ಗುಣಕ್ಕ ದೇವರು ಆಕಿಗೆ ಒಳ್ಳೇದನ್ನ ಮಾಡ್ಬೇಕ. ಈ ಹುಚ್ಚ ಹುಡುಗ ಎಲ್ಲಿ ಹೋಗಿ ಶಟಕೊಂಡು ಕುಂತ್ನ ಏನ? ಇವನು ಬಿಟ್ಟು ನನಗ ಏನು ತಿನ್ನಂಗ ಆಗಂಗಿಲ್ಲ. ಅತ್ತಾಗ ಬಿಟ್ಟು ಹೋಗಿದ್ ಗಂಡನ ಮರೆತು ನೆಮ್ಮದಿಯಿಂದ ಇರಬೇಕು ಅಂತ ಅನ್ಕೊಂಡ್ರ ನಾ ಹಡದ ಮಗ ನನ್ನನ್ನ ಅರ್ಥ ಮಾಡ್ಕೋವಲ್ಲ. ಇಂಥ ಜೀವನ ಇನ್ ಯಾರಿಗೆ ಬರಬಾರ್ದು ಅಂತ ಅನಿಸ್ತೈತಿ. ನನ್ನೆಲ್ಲಾ ಕಷ್ಟಕ್ಕ ಯಾವಾಗ ದೇವ್ರು ಅಂತ್ಯ ಹಾಡ್ತಾನೋ ಗೊತ್ತಿಲ್ಲ. ನೋಡೋನು, ಸ್ವಲ್ಪ ಹೊತ್ತು ಸಿಟ್ಟಿರೋದ್ರಿಂದ ತಂತಾನ ಮನೆಗೆ ಬರ್ತಾನೋ ಏನೋ. ಸ್ನೇಹಿತರ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಹಂಗ ನಿಮಗಿಷ್ಟ ಆದ್ರ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ವೀಕ್ಷಕರೇ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ನಿರಾಶ್ ಮಾಡಬೇಡ್ರಿ.